ರಾಜ್ಯ ರಾಜಕಾರಣದಲ್ಲಿ ಅನೇಕ ರೀತಿಯ ಬೆಳವಣಿಗೆಗಳು ನಡೀತಾ ಇದೆ. ಈ ಬೆಳವಣಿಗೆಗಳ ಮಧ್ಯೆ ಸತೀಶ್ ಜಾರಕಿಹೊಳಿಯವರ ನಿವಾಸ ಪವರ್ ಸೆಂಟರ್ ರೀತಿಯಲ್ಲಿ ಗೋಚರಿಸ್ತಾ ಇದೆ. ಸತೀಶ್ ನಿವಾಸಕ್ಕೆ ವಿಜಯೇಂದ್ರ ಕೂಡ ಬಂದು ಹೋಗ್ತಾ ಇದ್ದಂತೆ ಕಾಂಗ್ರೆಸ್ ಕೂಡ ಅಲರ್ಟ್ ಆಗಿದೆ. ವಿಜಯೇಂದ್ರ ಕೂಡ ಬಂದು ಹೋಗ್ತಾ ಇದ್ದಂತೆ ಏನೋ ಬೆಳವಣಿಗೆಗಳು ನಡೀತಾ ಇದೆ. ಇತ್ತೀಚೆಗೆ ಬರೀ ಕಾಫಿ ಕುಡಿತಾ ಇದ್ವಿ, ತಿಂಡಿಗೆ ಹೋಗಿದ್ವಿ ಅಥವಾ ಊಟ ಮಾಡಕ್ಕೆ ಹೋಗಿದ್ವಿ ಅಂತ ಹೇಳಿ ಮೀಟಿಂಗ್ಗಳಾಗ್ತಾ ಇತ್ತು. ಇದೀಗ ವಿಜಯೇಂದ್ರ ಬಂದು ಹೋಗ್ತಾ ಇದ್ದಂತೆ ಕಾಂಗ್ರೆಸ್ ಅಲರ್ಟ್ ಆಗಿದೆ. ವಿಜಯೇಂದ್ರ ಭೇಟಿ ಬಳಿಕ dk suresh ಭೇಟಿಯೂ ಕೂಡ ತೀವ್ರ ಕುತೂಹಲ ಮೂಡಿಸ್ತಾ ಇದೆ. ಕ್ರೆಸೆಂಟ್ ರಸ್ತೆಯಲ್ಲಿರುವಂಥ ಸತೀಶ್ ಜಾರಕಿಹೊಳಿ ನಿವಾಸ, ಅಲ್ಲಿ ಅನೇಕ ರಾಜಕೀಯ ಬೆಳವಣಿಗೆಗಳು, ರಾಜಕೀಯ ಚರ್ಚೆಗಳು, ರಾಜಕೀಯ ಬೆಳವಣಿಗೆಗಳನ್ನು ಆ ನಿವಾಸ ನೋಡ್ತಾ ಇದೆ. ಹೀಗಾಗಿ ಸತೀಶ್ ಜಾರಕಿಹೊಳಿ ಅವರ ನಿವಾಸ ಪವರ್ ಸೆಂಟರ್ ರೀತಿಯಲ್ಲಿ ಗೋಚರಿಸ್ತಾ ಇದೆ. ಒಂದು ಕಡೆ ಮುಖ್ಯಮಂತ್ರಿ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಡಾದಲ್ಲಿ ಎದ್ದಿದ್ದಂಥ ಬಹುದೊಡ್ಡ ಕೂಗು ಇದೀಗ ಶಮನವಾದಂತೆ ಅಥವಾ ಅದು ತಣ್ಣಗಾದಂತೆ ಕಾಣಿಸ್ತಾ ಇದೆ. ವಿರೋಧ ಪಕ್ಷಗಳು ಹಾಗೂ ಕಾಂಗ್ರೆಸ್ ವಿರೋಧ ಪಕ್ಷಗಳು ಆಗ್ರಹ ಮಾಡ್ತಾ ಇದ್ವು ರಾಜೀನಾಮೆಗೆ, ಬಟ್ ರಾಜೀನಾಮೆ ಕೊಡೋದಿಲ್ಲ ಅಂತ ಹೇಳಿ siddaramaiah ಅವರು ಅತ್ಯಂತ ಬಲಿಷ್ಠವಾದಂಥ ಹೇಳಿಕೆಯನ್ನು ಕೊಟ್ಟ ನಂತರದಲ್ಲಿ ಅದು ತಣ್ಣಗಾಗುವ ಲಕ್ಷಣಗಳು ಆ ಕಡೆ ಗೋಚರಿಸ್ತಾ ಇದ್ರೆ, ಇತ್ತ ಸತೀಶ್ ಜಾರಕಿಹೊಳಿ ಜಿ ಪರಮೇಶ್ವರ್ ಅವರ ನಿವಾಸದಲ್ಲಿ ತೀವ್ರ ಮಟ್ಟದ ರಾಜಕೀಯ ಬೆಳವಣಿಗೆಗಳು ನಡೀತಾ ಇದ್ದಾವೆ. ಹೇಳಿ ಕೇಳಿ ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಇವತ್ತು ಏಕಾಏಕಿಯಾಗಿ ಸತೀಶ್ ಜಾರಕಿಹೊಳಿ ಅವರನ್ನು ಭೇಟಿ ಮಾಡಿದ್ದಾರೆ. ಅದೊಂದು ಸಹಜ ಭೇಟಿ ಅನಿಸಿದ್ರು ಕೂಡ ಈ ಸಂದರ್ಭದಲ್ಲಿ ಪ್ರತಿಯೊಂದು ಲೆಕ್ಕಾಚಾರಗಳಿಗೆ ಅದು ಎಡೆ ಮಾಡಿಕೊಡುತ್ತೆ. ಬಿಜೆಪಿ ನಾಯಕರು ಕಾಂಗ್ರೆಸ್ ನಾಯಕರು ಒಟ್ಟುಗೂಡಿ ಭೇಟಿಯಾಗ್ತಾರೆ, ಮಾತುಕತೆಯನ್ನು ಮಾಡ್ತಾರೆ ಅಂದರೆ ಅಲ್ಲೊಂದು ಒಂದು ಸಣ್ಣದಾದ ರಾಜಕೀಯ ಲೆಕ್ಕಾಚಾರಗಳಿದ್ದೇ ಇರುತ್ತೆ ಅಂತ. ಇನ್ನೊಂದು ಕಡೆ dk suresh ಕೂಡ dk suresh ಕೂಡ ಡಿ ಕೆ ಶಿವಕುಮಾರ್ ಅವರ dk suresh ಅವರು ಸತೀಶ್ ಜಾರಕಿಹೊಳಿ ಮನೆಗೆ ಹೋಗಿದ್ರು, ಚರ್ಚೆ ಮಾಡಿದ್ದಾರೆ. ಸೊ ಈ ರಾಜಕೀಯ ಬೆಳವಣಿಗೆಗಳನ್ನು ನೋಡಿದ್ರೆ ಏನೋ ಒಂದು ಮಟ್ಟದ ಬೆಳವಣಿಗೆಗಳಾಗ್ತಾ ಇದೆ, ಒಂದು ಅಂಡರ್ ಕರೆಂಟ್ ಲೆವೆಲಲ್ಲಿ ವರ್ಕ್ ಆಗ್ತಾ ಇದೆ.